ನನ್ಗೇನಾಯ್ತು? ಇದೆಲ್ಲ ಕನಸಾ? ಓ ಮೈ ಗಾಡ್!
ಏನಾಯ್ತೆ? ಯಾಕೆ ಇಷ್ಟು ಗಾಬರಿಯಿಂದ ಇದ್ದೆ? ಏನಾಯ್ತು ಹೀಗ್ ಬೆಚ್ಚ ಬಿದ್ದಿದ್ದೀಯಾ?
ಯಾವುದೋ ಕೆಟ್ಟ ಕನ್ಸು ಬಂತಕ್ಕ.
ಹಾ, ಅದಕ್ಕೇನೆ ವಿಭೂತಿ ಇಟ್ಕೊಂಡು ಮಲ್ಕೋ ಅಂತ ಹೇಳೋದು. ಈಗ ನೆಮ್ಮದಿಯಾಗಿ ನಿದ್ದೆ ಮಾಡು.
ಹ್ಮ್.
ಹ್ಞೂ. ಇತ್ತೀಚೆಗೆ ತುಂಬಾ ಹಾರರ್ ಪಿಕ್ಚರ್ ನೋಡ್ತಾಳೆ ಇವಳು.
ಕಾವ್ಯ, ಒಂದು ನಿಮಿಷ ಇಲ್ವಾ?
ಸರ್. ಹೇಳಿ ಸರ್.
ನಾವು ಹೊರಗಡೆ ಹೋಗ್ಬೇಕು, ಚಿಕ್ಕ ಮೀಟಿಂಗ್ ಇದೆ.
ಇಂಪಾರ್ಟೆಂಟಾ ಸರ್?
ಎಸ್.
ಓಕೆ ಸರ್, ಒಂದು ನಿಮಿಷ. ಹೋಗೋಣವಾ ಸರ್?
ಹ್ಞೂ.
ಸರ್, ಇಲ್ಲೇನಕ್ಕೆ ನಾವು?
ಇಲ್ಲಿ ಫ್ರೆಶ್ ಆಗಿಬಿಟ್ಟು ಹೋಗೋಣ.
ಸರಿ ಆಯಿತು ಸರ್.
ಓಕೆ, ಬಾ.
ಏನು ರೂಮ್ ಒಂಥರ ಇದೆ, ನನಗೇನೋ ಡೌಟ್ ಬರ್ತಾ ಇದೆ. ನನ್ನ ಸೇಫ್ಟಿ ನಾನು ನೋಡ್ಕೋಬೇಕು. ಯಾವುದಕ್ಕೂ ನಾವು ಈ ಕ್ಯಾಮೆರಾನ ಸೆಟ್ ಮಾಡಿಬಿಡೋಣ.
ಹ್ಮ್. ಎಲ್ಲಿಗೋದ್ಲು ಹುಡುಗಿ? ಕಾಣ್ತಾನೇ ಇಲ್ಲ. ಓಹ್, ಬಾತ್ರೂಮಲ್ಲಿದ್ದಳಾ? ಓಕೆ, ಇವತ್ತು ನನಗೆ ಹಬ್ಬನೇ. ಬರೋವರೆಗೂ ವೇಟ್ ಮಾಡೋಣ.
ಸರ್, ಏನ್ ನೀವು ಇಲ್ಲಿ ಬಂದಿದ್ದೀರಾ?
ಅದು ಏನೂ ಇಲ್ಲ, ಸುಮ್ಮನೆ ಬಂದೆ. ನಿನಗೆ ಕಂಫರ್ಟೇಬಲ್ ಆಗಿದೆಯಾ? ಸರಿ ಬಾ, ಕೂತ್ಕೋ ಕೂತ್ಕೋ. ಹ್ಮ್.
ಏನ್ ಸರ್ ಇದು, ಕೈ ತೆಗೀರಿ.
ನನ್ನಂಥ ಬಾಸಿನ ಥರ ನಿನ್ನಂಥ ಸ್ಟೆನೋಸ್ಗೆ ಗೊತ್ತಿಲ್ವಾ? ಏನಂತ ನಿನಗೆ ಅರ್ಥ ಆಗ್ಲಿಲ್ವಾ?
ನನ್ನನ್ನು ನೋಡಿದ್ರೆ ನಿನ್ಗೆ ಹೇಗನ್ಸ್ತಿದೆ?
ನೀನು ಸುಂದರವಾಗೇ ಕಾಣ್ತಾ ಇದೀಯಾ.
ನಾನು ಅದ್ರ ಬಗ್ಗೆ ನಿಮ್ ಜೊತೆ ಮಾತಾಡ್ತಾ ಇಲ್ಲ ಸರ್. ನನ್ನ ಕ್ಯಾರೆಕ್ಟರ್ ಬಗ್ಗೆ ಕೇಳ್ದೆ. ನಾನು ಆ ಥರ ಹುಡ್ಗಿ ಅಲ್ಲ ಸರ್.
ಆದರೆ ನಾನು ಆ ರೀತಿ ಮನುಷ್ಯ ಬಂಗಾರ. ಬಾ ಹೋಗೋಣ.
ಕೈ ತೆಗೀರಿ ಸರ್.
ಹ್ಮ್.
ನನಗೆ ಗೊತ್ತು ನೀವು ಯಾಕೆ ಇಲ್ಲಿ ಕರ್ಕೊಂಬಂದ್ರಂತ. ಆಫೀಸ್ ಕೆಲ್ಸ ಅಂತ ಹೇಳಿ ನಿಮ್ ಕೆಲ್ಸಕ್ಕೆ ಕರ್ಕೊಂಬಂದ್ರಾ? ಬನ್ನಿ ಸರ್, ಹೋಗೋಣ.
ಏ ಇರು, ಏನು?
ಏನ್ ಸರ್, ನಿಮ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ಏನಕ್ಕೆ ಈ ಥರ ಮಾಡಿದೀರಾ?
ಇಲ್ಲಿ ನೋಡು, ನಡೆದಿರೋದಕ್ಕೆ ಇಬ್ಬರೂ ಜವಾಬ್ದಾರಿನೇ. Take it easy baby. ಯಾರು ಮೆಸೇಜ್ ಮಾಡಿದ್ದಾರೆ? ಹ್ಮ್. ಇವಳಿಗೇನಾದರೂ ಹುಚ್ಚಿಡ್ದಿದ್ಯಾ? ಈ ವಿಡಿಯೋನೆಲ್ಲ ಯಾವಾಗ ತೆಗೆದ್ಲು?
ಸಾರ್ ಇಷ್ಟೊತ್ತಿಗೆ ನನಗೆ ಕಾಲ್ ಮಾಡಿರ್ಬೇಕಲ್ವಾ? ಏನ್ ಫೋನೇ ಬಂದಿಲ್ಲ? ಬಂದ್ಬಿಡ್ತು.
ಹಲೋ, ಏನೇ ಇದು?
ಮತ್ತೆ ನಿಮ್ಮಿಷ್ಟ ಆಗಿರೋದು ನೀವು ಮಾಡಿದೀರಾ, ನನ್ನಿಷ್ಟ ಆಗಿರೋದು ನಾನ್ ಮಾಡ್ದೆ. ನೀನ್ ಕಳ್ಳ ಅಂದ್ರೆ ನಾನ್ ಕಳ್ಳರ್ಗಳ್ಳ ಕಳ್ಳಿ. ಏನು ಮಾತಾಡ್ದೆ 10 ಲಕ್ಷ ಟ್ರಾನ್ಸ್ಫರ್ ಮಾಡು.
ಆಗಲ್ಲ ಆಗಲ್ಲ, ಹುಚ್ಚುರ್ ಥರ ಮಾಡಬೇಡ. ಫಸ್ಟ್ ಅದನ್ನು ಡೆಲೀಟ್ ಮಾಡು. ನೀನು ಕೇಳಿರೋ ಅಮೌಂಟ್ನ ಕಳಿಸ್ತೀನಿ.
ತಕ್ಷಣ ತಕ್ಷಣನೇ ಕಳ್ಸ್ಕೊಡ್ಬೇಕು.
ಛೇ, ಶೆಟ್.
ಹ್ಮ್ ಹ್ಮ್ ಕಳ್ ನನ್ ಮಗ ಈಗ ಕಳಿಸ್ತಾನ್ ನೋಡಿ.
ಏನು ನನ್ನ ಪರಿಸ್ಥಿತಿ ಈ ರೀತಿ ಆಯಿತು?
ಡ್ಯಾಡಿ, ಅಕ್ಕ, ತಮ್ಮ, ಇಲ್ಲಿ ಬಂದೆ.
ಅಕ್ಕ, ಟಿಫನ್ನು. ಅಕ್ಕ, ಹಸಿವಾಗ್ತಿದೆ. ಅಕ್ಕ, ಬೇಗ ಹಸಿವಾಗ್ತಿದೆ.
ಹಾಂ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋ.
ಇವ್ರ ಪಾಡಿಗೆ ಕುಡಿತಾನೆ ಇದ್ದಾರೆ.
ಏ ಹೋಗ.
ಅಕ್ಕ, ತಮ್ಮ, ಅಪ್ಪ,
ಹ್ಞೂ, ಏನಮ್ಮ?
ಏನು?
ಯಾಕೆ ಕರೆದೆ?
ನಮ್ ಕಷ್ಟಗಳೆಲ್ಲ ಸಾಲ್ವ್ ಆಗ್ತಿದೆ. ಒಂದ್ 10 ನಿಮಿಷ ವೇಟ್ ಮಾಡಿ. ಅಪ್ಪ, ಎಣ್ಣೆ ಹೊಡೆಯಕ್ಕೆ ದುಡ್ಡು ಕೊಡ್ತೀನಿ. ತಮ್ಮ, ಕಾಲೇಜ್ ಫೀಸು ಕಟ್ಬಿಡ್ತೀನಿ. ಅಕ್ಕ, ನಿಮ್ಗೆ ಮದ್ವೆ ಮಾಡ್ತೀನಿ.
ನನಗೆ 100 ರೂಪಾಯಿ ಕೊಟ್ಟರೆ ಸಾಕು, ಅದು ಸಾಕು.
ಹ್ಮ್ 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 ಅಕ್ಕ, ಇವಳು ಯಾರನ್ನೋ ಮೋಸ ಮಾಡಿದಾಳ ಅನ್ಸುತ್ತೆ.
ಹಾಂ, ನೀನಿರೋ, ಏನು ವಿಷಯ ಹೇಳು.
ಹ್ಮ್.
ಏನು ಮೋಸ ಮಾಡ್ತಾರಾ? ನೋಡು, ಮೆಸೇಜ್ ಬಂತು. ಹಲೋ, ಆ ಬಂದ್ಬಿಡ್ತು. ಇನ್ಮುಂದೆ ಆದ್ರೂ ಜಾಗೃತಿಯಾಗಿರು, ಇಲ್ಲಾಂದ್ರೆ ನಿನ್ಗೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ. ಹಾ, <laughs> ನಾವು ಶಾಪಿಂಗ್ ಹೋಗೋಣ್ವಾ? ಬನ್ನಿ ಬನ್ನಿ ಬೇಗ. <laughs>
ಹುಷಾರಾಗಿರಿ ಫ್ರೆಂಡ್ಸ್. ನಮ್ಮ ಹತ್ರ ದುಡ್ಡಿದೆ ಅಂತ ಹುಡುಗಿರ್ನೆಲ್ಲ ಪಟಾಯಿಸ್ಬೇಕು ಅನ್ಕೊಂಡ್ರೆ ಕೊನೆಗೆ ಈ ರೀತಿನೇ ಆಗುತ್ತೆ. Take care.